ಅಲ್ಲ, ನನಗೆ ಯಾಕೆ ಈ ಥರ ಒಂದೊಂಥರ ಆಸೆಗಳು ಜಾಸ್ತಿ ಆಗ್ತಾ ಇದೆ ಅಲ್ಲ? ನಾನು ನೋಡು, ಹಾ ನಮ್ಮ ಮನೆಯಿಂದ ಇಷ್ಟು ದೂರ ಗದ್ದೆ ಹುಡ್ಕೊಂಡು ಬಂದಿದ್ದೀನಿ, ಎಲ್ಲಿ ನೋಡಿದ್ರೂ ಸಿಗ್ತಾನೆ ಇಲ್ವಲ್ಲ. ಯಾವ ಕಡೆ ಮರ ಗಿಡ ಎಲ್ಲ ಹುಡುಕ್ತಾನೇ ಇದ್ದೀನಿ, ಅಟ್ಲೀಸ್ಟ್ ಒಂದಾದ್ರೂ ನಾನು ತಿನ್ನುವಂಥದ್ದು ಏನಾದರೂ ಸಿಗ್ತಿದ್ಯಾ? ಅಯ್ಯೋ ಅಯ್ಯೋ, ಇದು ಯಾವ ಹಳ್ಳಿನೋ ಯಾವ ಊರೋ, ನನ್ನ ಕಣ್ಣಿಗೆ ಒಂದಾದ್ರೂ ಸಿಗ್ಬಾರ್ದಾ? ಬಾಯಿಗೆ ಒಂಚೂರು ರುಚಿ ಕೊಡಬಾರ್ದಾ? ದೇವ್ರೇ, ಬೇಗ ಸಿಗೋ ಥರ ಮಾಡಪ್ಪ. ಈ ಕಡೆ ಏನಾದರೂ ಇರ್ಬೋದಾ? ಈ ಕಡೆ ಯಾರ್ದಾದ್ರೂ ಹೊಲದಲ್ಲಿ ಗದ್ದೆಲಿ, ಹೇ ಗದ್ದೆಲ್ಲಿ ಎಲ್ಲಿ ಬೆಳೀತಾರೆ? ಖಂಡಿತವಾಗ್ಲೂ ಬೆಳೆಯಲ್ಲ. ಹಾ, ಇನ್ ಮುಂದೆ ಎಲ್ಲಾದ್ರೂ ತೋಟಗಳಲ್ಲಿ ಇರ್ಬೋದೇನೋ. ಅಲ್ಲ, ಅಕ್ಕಪಕ್ಕ ಅಷ್ಟು ಮನೆಗಳಿದೆ, ಒಂದ್ ಮನೇಲಾದ್ರೂ ಒಂದ್ ಗಿಡ ಹಾಕ್ಬಾರ್ದ? ಗಿಡ ಹಾಕಿದ್ರೆ ಮರ ಆಗ್ತಿತ್ತು, ಮರ ಆಗಿದ್ರೆ ಕಾಯಿಯಾಗಿ ಹಣ್ಣಾಗಿ ನನ್ನ ಬಾಯಿ ಒಳಗಡೆ ಬೀಳ್ತಿತ್ತು. ಅಚ್ಚಚ್ಚೋ, ಆಹಾ, ನೆನ್ಸ್ಕೊಂಡ್ರೆ ಬಾಯಲ್ಲೆಲ್ಲ ನೀರು ಬರ್ತಿದೆ. ನನ್ಗೆ ಯಾಕೆ ಈ ಥರ ಆಗ್ತಿದೆ? ಅಲ್ಲ, ನಾನು ಎಂತೆಂಥ ತಿಂಡಿ ತಿಂದಿದ್ದೀನಿ, ಹೋಗಿ ಹೋಗಿ ಈ ಮಾವಿನಕಾಯಿ, ಈ ಹುಣಸೆಕಾಯಿ, ಈ ನಲ್ಲಿಕಾಯಿ ತಿನ್ಬೇಕು ಅಂತ ಹ್ಮ್ ತುಂಬಾ ಆಸೆ ಆಗ್ತಿದೆ ಅಲ್ಲ. ಯಾಕೆ ನನಗಂತೂ ಹುಳಿ ತಾಕಿದ್ರೇನೆ ಆಗ್ತಿರ್ಲಿಲ್ಲ, ಇವಾಗ ನೋಡಿದ್ರೆ ಹುಳಿನೇ ತಿನ್ಬೇಕು ಅನಿಸ್ತಿದೆಲ್ಲ. ಆಹಾ, ನೆನ್ಸ್ಕೊತಿದ್ರೇನೆ ಬಾಯಲ್ಲಿ ನೀರು ಬರ್ತಿದೆ. ಆಹಾ, ನಾನು ತಿನ್ಲೇಬೇಕು, ತಿಂದಿಲ್ಲ ಅಂದ್ರೆ ಆಗಲ್ಲ, ಒಟ್ಟಲ್ಲಿ ತಿನ್ಬೇಕು ಅಂತ ತುಂಬಾ ಅನಿಸ್ತಿದೆ ಅಲ್ಲ. ನಾನು ನೋಡು ಒಂದೇ ಒಂದು ಮಾವಿನಕಾಯಿ, ನಲ್ಲಿಕಾಯಿ, ಹುಣಸೆ ಹಣ್ಣಿಗೋಸ್ಕರ ಇಷ್ಟು ಊರ ಹುಡ್ಕೊಂಡು ಬಂದಿದ್ದೀನಿ. ಹ್ಮ್ ನನ್ನ ಗಂಡ ಅಯ್ಯೋ ಅವ್ನಿಗೆ ಹೇಳೋಣ ಅಂತ ಇದ್ದೆ, ಆದ್ರೆ ಏನು ಮಾಡೋಕ್ಕಾಗತ್ತೆ, ಹೇಳಕ್ ಮುಂಚೆನೇ ಹೊಂಟೋಗಿದ್ದಾನಲ್ಲ. ಹ್ಮ್ ಮುಂದೆ ಎಲ್ಲಾದ್ರೂ ನೋಡಿದ್ರೆ ಸಿಗ್ಬೋದು ಶಂಕರ, ಇನ್ನೇನು ಮಾಡೋಕ್ಕಾಗತ್ತೆ, ಹೋಗಿ ನೋಡ್ತೀನಿ ತಗೋ. ಈ ಬಣ್ಣಕ್ಕೆ ಗದ್ದೆ ಗಂಟ ಹುಡಿಕೊಂಡ್ ಬತ್ತದಾಳಲ್ಲ, ಯಾವತ್ತಿದ್ದದಳು ಈ ಕಡೆ ಗದ್ದೆ ಕಡೆ ಹೊಂಟು ಬತ್ತಾಳಲ್ಲ. ಓಹೋ, ಏನ್ ಗಂಡನ ಮೇಲೆ ಇಲ್ದರ ಪ್ರೀತಿ, ಹಾ ಹಾ ಏನ್ ಪ್ರೀತಿ ಹುಕ್ ಕರಿತೈತೆ ನೋಡು, ಹಂಗೆ ಒಂಟು ಬಂದ್ಬಿಟ್ಟವಳಲ್ಲ ಗಂಡು ನುಡಿಕೊಂಡು. ಸರಿಯಾ ಇವೆಣ್ಣು? ಅಬ್ಬಬ್ಬಬ್ಬಬ್ಬ, ಅವತ್ತು ನನ್ನ ಬಾಯಿಗೆ ಬಂದಂಗೆಲ್ಲ ಬೈದು ಮಡಗಿದ್ಲು, ಇವತ್ತು ಇವತ್ತೇ ತೆಗೋಯ್ತಾಳೆ. ನನ್ನ ಪಡಗ್ ನಾನು ಹೋಯ್ತೀನಿ, ಅವಳ ಪಡಗಳು ಹೋಗ್ತಾಳೆ ತಗೋ. ಹಾ, ನನಗೇನಾಗ್ಬೇಕಾಯ್ತು ಅವತ್ತೇನಪ್ಪ ಕೇಳ್ದೆ ಅನ್ಬಿಟ್ಟು ಹಿಗ್ಗ ಮುಗ್ಗ ಅಂತ ಬೈದಾಕ್ಬಿಟ್ಲು. ಇವಾಗ ನಾನೇನ್ ಕೇಳ್ತೀನಿ, ನನ್ನ ಪಡಗ್ ನಾನು ಹೋಗ್ತೀನಿ, ಅವಳ ಪಡಗ್ ಅವಳು ಹೋಗ್ತಾಳೆ ಅಷ್ಟೇಯಾ. ಓಯ್ ಅಜ್ಜಿ, ನಮ್ಮ ಮನೆ ಪಕ್ಕದಲ್ಲಿರೋರು ಅಲ್ವಾ? ಅವತ್ತು ನನ್ನ ಕೈಲಿ ಚೆನ್ನಾಗಿ ಬೈಸ್ಕೊಂಡಿದ್ಲಲ್ಲ ಆ ಅಜ್ಜಿ ತಾನೆ? ಆ ಇರ್ಲಿ, ನಾನೇನ್ ಬೇಕು ಅಂತ ಬೈದಿಲ್ಲ, ಬಂದ್ ಬಂದ್ ತಲೆ ತಿಂತಿದ್ಲಲ್ಲ ಅದಕ್ಕೆ ಬೈದೆ ಅಷ್ಟೇ, ಇನ್ನೇನ್ ಮಾಡೋಕ್ಕಾಗತ್ತೆ? ಆ ನನಗೆ ಇವಾಗ ಈ ಅಜ್ಜಿಯಿಂದ ಸ್ವಲ್ಪ ಸಹಾಯ ಆಗಬೇಕು. ನಿಧಾನಕ್ಕೆ ನೈಸ್ ಪೈಸ್ ಮಾಡ್ಬಿಟ್ಟು ಕೇಳಿ ನೋಡ್ತೀನಿ ತಡಿ, ಅಜ್ಜಿ ಎಲ್ಲಿ ಸಿಗತ್ತೆ ಏನು ಎತ್ತ ಅಂತೆಲ್ಲ. ನನ್ನೇ ಗುಡಾಯಿಸ್ಕೊಂಡು ನೋಡ್ತಾವಳೆ. ಹಾ, ನನ್ನ ಪಡಗ್ ನಾನು ಹೋಯ್ತೀನಪ್ಪ, ಯಾಕೆ ಬೇಕು, ಇದೊಂದೊಳೆ ದೆವ್ವ ದೆವ್ವ ಆಡ್ದಂಗೆ ಆಡ್ತದೆ. ಏನ್ ಅಜ್ಜಿ ಮಾತಾಡ್ತಾನೆ ಹಂಗೆ ಸೈಡ್ ಸೈಡಲ್ಲಿ ಹಂಗೆ ಜರಿಕೊಂಡು ಹೋಯ್ತಾವಳೆ. ಹಾ, ಯಾಕ ಕಣ್ಣಲ್ಲ? ಓಹೋ, ನಾನು ಅವತ್ತು ಬೈದೆ ಅನ್ಬಿಟ್ಟು ಇವತ್ತು ಮುಖ ತೋರ್ಸಿದಂಗೆ ಹಂಗೆ ಓಡಾಗ್ತಾ ಇದೆ ಅಲ್ಲ ಅಜ್ಜಿ. ನಾನು ಬಿಡಲ್ಲ, ನನಗೆ ಬೇಕಾಗಿರೋದು ಮಾವಿನ ಹಣ್ಣು, ಹುಣಸೆ ಹಣ್ಣು, ನಲ್ಲಿಕಾಯಿ, ಅದನ್ನ ತಿಂದ್ರೇನೆ ಸಮಾಧಾನ ಆಗೋದು ಅಂತ ಅನಿಸ್ತಾ ಇದೆ ನನಗೆ. ಇವಾಗ ಏನಾದ್ರೂ ಹುಳಿ ತಿಂದಿ ತಿಂದಿಲ್ಲ ಅಂದ್ರೆ ಒಂಥರ ನನ್ನ ಕೈಲಿ ಆಗ್ತಾ ಇಲ್ಲ, ಹಾ ಬೇಜಾರಾಗ್ತಿದೆ. ಇರ್ಲಿ ಪರವಾಗಿಲ್ಲ, ನಾನೇ ಮಾತಾಡ್ತೀನಿ, ಏನು ಎತ್ತ ಅಂತ ಕೇಳ್ತೀನಿ. ಅಜ್ಜಿ, ಅಜ್ಜಿ, ಯಾರು ನನ್ನನ್ನ ನನ್ನನ್ನು ಕರ್ದಿಯಾ? ಏ ಅಜ್ಜಿ, ಹಾ ಈ ಇವಾಗ ಇಲ್ಲಿ ಯಾರಿದ್ದಾರೋ ಅಕ್ಕಪಕ್ಕ ನೀನೊಬ್ಳೆ ತಾನೇ ಇರೋದು, ನೀನಂತಾನೇ ಕರ್ದಿರೋದು. ಹಾ, ಏನು ಗೊತ್ತಿಲ್ದಾನ ಹಂಗೆ ಹೋಯ್ತಾ ಇದೀಯಾ? ಇರ್ಲಿ ಪರವಾಗಿಲ್ಲ ಬಿಡಜ್ಜಿ, ಅವತ್ತೇನೋ ಕೋಪದಲ್ಲಿ ಮಾತಾಡ್ಬಿಟ್ಟೆ, ನೀನು ಅಷ್ಟೊಂದು ತಲೆ ತಿಂತಿದ್ದಲ್ಲ, ನನಗೂನು ನನ್ನ ಗಂಡ ಬರೋದಾರಿನೇ ಕೈಕೊಂಡ್ ಕೂತಿದ್ನ, ನನಗೆ ಬೇರೆ ಹೊಟ್ಟೆ ಹಸ್ತಿತ್ತು, ನೀನ್ ಬೇರೆ ಅವಾಗ ತಾನೇ ಬಂದಿದ್ದೆ, ಇನ್ನೇನ್ ಮತ್ತೆ ಸಿಟ್ಟು ನತ್ತಿಗೆ ಏರ್ಬಿಟ್ಟಿತ್ತು. ನಾನು ಏನ್ ಮಾಡ್ಲಜ್ಜಿ, ಹೋಗ್ಲಿ ಬಿಡು, ಹಾ ನಾನೇ ತಪ್ಪಾಯ್ತು ಅಂತ ಕೇಳ್ಕೊತೀನಿ. ಅಜ್ಜಿ ಏನ್ ಗೊತ್ತಾ?
ಯಾರ್ ನನ್ನ? ವಾ, ಏನಪ್ಪ ಈ ಬೆಣಿಗೆಣಿಗೆ ತಲೆಗಿಲಿ ಕೆಟ್ಟೋಗಿದ್ದ ಹಿಂಗೆ, ಮತ್ತೆ ಏನಾದ್ರೂ ಹಾ ನಟ್ಟು ಬೋಲ್ಟ್ ಏನೋ ಲೂಸ್ ಗೀಜ್ ಆಗೈತಾ ಹಿಂಗೆ ಈ ಪಾಟಿ ಹಿಂಗೆ ನಿಧಾನಕ್ಕೆ ಮಾತಾಡ್ತಾಳಲ್ಲಪ್ಪ. ಆವತ್ತು ಚುಕ್ಕು ಬುಕ್ಕು ರೈಲು ಹೋದಂಗೆ ಕುಚು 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 ಅಂತ ಬೈದ ಹಾಕ್ಬಿಟ್ಲು. ಇವತ್ತು ನೋಡಿದ್ರೆ ಏನು ಗೊತ್ತಿಲ್ದಾರ ಮಳ್ಳಿ ತರ ನಿಧಾನಕ್ಕೆ ಅಜ್ಜಿ ಪಜ್ಜಿ ಅನ್ಕೊಂಡು ಮಾತಾಡ್ಸ್ತಾವಳಲ್ಲ. ಏನಪ್ಪ ನನಗೊಂಥರ ದಿಗ್ಲುಡ್ತೈತೆ. ಅದೇ ಏ ಏನ್ ಕಿವಿ ಕೇಳಿಸಲ್ಲ ನಿಂಗೆ? ಏ ಜೋರ ಕಿರ್ಚ್ಬೇಡ್ವಿ, ಕಿವಿ ಕೇಳಿಸುತ್ತೆ ನನಗೆ. ನಾನು ಏನೋ ಬೇರೆ ಯತ್ನೆ ಮಾಡ್ತಿದ್ದೆ. ಏನ್ ಹೇಳು? ಏನೋ ಒಟ್ನಲ್ಲಿ ಇವಳೆ ತಪ್ಪಾಯ್ತು ಅನ್ನೋ ಥರ ಬಂದ್ಲಲ್ಲ ಮಾತಾಡ್ಸಕ್ಕೆ. ಹಾ ಅಷ್ಟೇ ಸಾಕು ನನಗೆ, ಇನ್ನೇನ್ ಮತ್ತೆ. ಹಾ ಏನಾಗಬೇಕಿತ್ತು ನನ್ನಿಂದ? ಅಜ್ಜಿ ಅಜ್ಜಿ ನನಗೆ ಮಾವಿನಕಾಯಿ, ನಲ್ಲಿಕಾಯಿ, ಹುಣಸೆ ಹಣ್ಣು ಈ ಥರ ಎಲ್ಲ ತಿನ್ಬೇಕು ಅನಿಸ್ತಿದೆ. ಹುಳಿ ಎಲ್ಲ ಮೊದ್ಲಾಗಿದ್ರೆ ನನಗೆ ಆ ಥರ ಹಣ್ಣೆಲ್ಲ ತಿನ್ಬೇಕು ಅಂದ್ರೆ ನನಗೆ ಇಷ್ಟ ಆಗ್ತಿರ್ಲಿಲ್ಲ. ಹಾ ಯಾವಾಗಲೂ ಅಪರೂಪಕ್ಕೆ ಸ್ವಲ್ಪ ಸ್ವಲ್ಪ ತಿಂತಿದ್ದೆ. ಆದ್ರೆ ಇವಾಗ ತುಂಬಾ ಜಾಸ್ತಿ ಜಾಸ್ತಿ ತಿನ್ಬೇಕು ಅಂತ ತುಂಬಾ ಆಸೆ ಆಗ್ತಿದೆ ಅಜ್ಜಿ. ಅದಕ್ಕೆ ನೋಡು ನಮ್ಮ ಮನೆಯಿಂದ ಹುಡ್ಕೊಂತ ಬಂದೆ. ಇಲ್ಲಿ ಒಂದು ಮರ ಇಲ್ಲ ಏನಿಲ್ಲ. ನನಗಂತೂ ಹುಡುಕಿ ಹುಡುಕಿ ಬೇಜಾರಾಗೋಗಿದೆ ಅಜ್ಜಿ. ನಿಂಗೆಲ್ಲಾದ್ರೂ ಗೊತ್ತಿದ್ರೆ ಹೇಳು, ನಾನು ಹೋಗಿ ಕಿತ್ಕೊಂಡು ತಿಂತೀನಿ. ನನಗೇನೋ ಗೊತ್ತಿಲ್ಲ, ಒಟ್ನಲ್ಲಿ ಹುಳಿ ತಿನ್ಬೇಕು ಅಂತ ತುಂಬಾ ಆಸೆ ಆಗ್ತಿದೆ. The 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 ಹುಳಿ ಹುಳಿ ತಿನ್ಬೇಕಂತ ಅನಿಸ್ತಿದೆ ನಿಂಗೆ? ಮಾವಿನಕಾಯಿ, ನಲ್ಲಿಕಾಯಿ, ಹುಣಸೆಹಣ್ಣು ಈ ತರ ಏ ಬೇರೆ ಏನೋ ತಿನ್ಬೇಕು ಅಂತ ಅನಿಸ್ತಲ್ವೇ? ಈ ತರ ಖಾರ ಪಾರ ಹಾ ಅದನ್ನೇನು ತಿನ್ಬೇಕು ಅನ್ಸಲ್ವೇ? ಇದೆಲ್ಲ ತಿಂತಾರಲ್ಲವಾ ಹಳ್ಳಿ ಪಟ್ಟಣದಾಗ, ಹಳ್ಳಿಲಿ ತಿನ್ನೋ ತರಲ್ಲ, ಪಟ್ಟಣದಾಗ ಏನೇನೋ ತರ್ಸ್ಕೊಂಡ್ರು ಆ ತಿಂತಾರಲ್ಲ, ಆ ಥರ ಏನೋ ಅನ್ಸ ಅನ್ಸ್ತಲ್ಲ? ಅಯ್ಯೋ ಇಲ್ಲ ಅಜ್ಜಿ ಇಲ್ಲ, ನನಗೆ ಸದ್ಯಕ್ಕೆ ಮಾವಿನ ಹಣ್ಣು ಈ ಥರ ಹುಣಸೆ ಹಣ್ಣು ಏನೋ ಒಂದು ಹಣ್ಣು ಹುಳಿ ಇರೋ ಅಂತ ಹಣ್ಣು ತಿನ್ಬೇಕು ಅಂತ ಸಾನೇ ಆಸೆ ಆಗ್ತಿದೆ. ನೋಡು ಬಾಯಲ್ಲೂ ಕೂಡ ನೆನ್ಸ್ಕೊಂಡ್ರೆ ನೀರು ಬರ್ತಿದೆ. ಮೊದಲೆಲ್ಲ ಈ ಥರ ಅನಿಸ್ತಿರ್ಲಿಲ್ಲ. ನನಗೆ ಇವಾಗ ತಿನ್ಲೇಬೇಕು ಅಜ್ಜಿ, ಪ್ಲೀಸ್ ಪ್ಲೀಸ್ ಅಜ್ಜಿ, ಇಲ್ಲೆಲ್ಲಾದ್ರೂ ಇದ್ರೆ ಹೇಳು. ಹಾ ನಮ್ಮ ಅಣ್ಣನಿಗೆ ಹೇಳಿದ್ರೆ ತಂದು ಕೊಡ್ತಿದ್ದ. ಆದ್ರೆ ಇವಾಗ ತಕ್ಷಣಕ್ಕೆ ಇಲ್ಲಿಂದ ಆ ಅಣ್ಣರು ಊರಿಗೂ ಯಾರು ಹೋಗ್ತಾರೆ, ಯಾರು ಹೋಗಿ ಹೇಳ್ತಾರೆ ಹೇಳು ಮತ್ತೆ. ನಾನು ಅದಕ್ಕೆ ಹುಡ್ಕೊಂತ ಬಂದೆ. ನೋಡು ಮನೇಲಿ ಶಂಕರನು ಇಲ್ಲ. ನಾನು ಹುಡುಕಿ ಹುಡುಕಿ ಸಾಕಾಯ್ತು. ಅಲ್ಲಿಂದ ಹುಡ್ಕೊಂತ ಬಂದ್ರೆ ಒಂದು ಮರನೂ ಕಾಣಿಸಿಲ್ಲ, ಒಂದು ಗಿಡನೂ ಕಾಣಿಸಿಲ್ಲ. ಅದಕ್ಕೆ ನಾನು ನಿನ್ನನ್ನ ಕೇಳ್ತಿದ್ದೀನಿ, ಮುಂದೆ ಎಲ್ಲಿ ಯಾವ್ದಾರ ಇದ್ದ ಆ ಹೇಳಜ್ಜಿ. ಏನವ ತಾಯಿ, ಯಾವಾಗಿಂದ ಹಿಂಗೈತಿರೋದು ನಿಂಗೆ? ಯಾವಾಗಿಂದ ತಿನ್ಬೇಕು ಅಂತ ಈ ತರ ಎಲ್ಲ ಹುಚ್ಚಿಡ್ಕೊಂಡೈತೆ? ಅಯ್ಯೋ ನನಗೆ ನಿನ್ನೆ ನೈಟಿಂದ ಈ ಥರ ಆಯ್ತಾ ಇದ್ದಜ್ಜಿ, ನಾನು ತಿನ್ಬೇಕು ಅಂತ ಅನಿಸ್ತು ನೈಟು. ಆದ್ರೆ ಬೆಳಗ್ಗೆ ಎದ್ದು ನೋಡ್ತೀನಿ ಶಂಕರ ಮನೇಲಿ ಇರ್ಲಿಲ್ಲ, ಕೆಲ್ಸಕ್ಕೊಂಟದ. ಆಮೇಲೆ ಯೋಚನೆ ಬಂತು, ಅಯ್ಯೋ ನನಗೆ ಇದನ್ನ ನಿನ್ನೆ ನೈಟಿಂದ ತಿನ್ಬೇಕು ಅಂತ ತುಂಬಾ ಆಸೆ ಆಗ್ತಿದೆ ಅಲ್ವಾ, ಏನ್ ಮಾಡೋಕ್ಕಾಗತ್ತೆ ಅಂತ. ಅದಕ್ಕೆ ಹುಡ್ಕೊಂತ ನೋಡು, ಯಾರಿಗೂ ಹೇಳ್ದಾನೆ ಹಿಂಗ್ ಬಂದ್ಬಿಟ್ಟೆ. ನಾನು ಏನ್ ಮಾಡ್ಲಿ, ನನಗೆ ಏನು ಕೇಳ್ತಾ ಇಲ್ಲ ಮನ್ಸು. ಹಾ ತಿನ್ಲೇಬೇಕು ಅಂತ ತುಂಬಾ ಹಠ ಹಿಡಿತೈತೆ ಅಜ್ಜಿ. ಅಲ್ಲ ಈ ಹುಡುಗಿ ಏನಾದ್ರೂ ಬಸ್ರಿ ಗೀಸ್ರಿ ಆಗ್ಬಿಟ್ಟೈತೆ ಹೆಂಗೆ? ಹಾ ಅಯ್ಯಯ್ಯೋ, ಅಲ್ಲ ಮನೆ ಪಕ್ಕದಲ್ಲಿ ಪಂಡಿತ್ರ ಅವರೇ, ಅವರನ್ನ ಕರ್ಕೊಂಬಂದು ಕೈ ಹಿಡ್ದು ನಾಡಿ ನೋಡಿದ್ರೆ ಗೊತ್ತಾಯ್ತಿತ್ತು. ಇದಕ್ಕೆ ಗೊತ್ತಾಗಿಲ್ಲ ಅನ್ಸುತ್ತೆ. ಇವಾಗ ನೋಡಿದ್ರೆ ಹುಳಿ ತಿನ್ಬೇಕು ಅದು ತಿನ್ಬೇಕು ಅಂತ ಸಾನೆ ಆಸೆ ಐತೈತೆ. ಪಕ್ಕ ಇವಳು ಪಕ್ಕ ಆಗಿರ್ತಾಳೆ. ಹಾ ಇಷ್ಟು ಬೇಗ ಸಿದ್ದಿ ಸಿಹಿ ಸುದ್ದಿ ಕೊಟ್ಬಿಟ್ನಲ್ಲಪ್ಪ ತಿಪ್ಪೇಸ್ವಾಮಿ. ಹಾ ಇಷ್ಟು ಬೇಗ ಕೊಡ್ತೀನಿ ಅಂತ ನಾನು ಅನ್ಕೊಂಡಿರ್ಲಿಲ್ಲಪ್ಪ. ಅಬ್ಬಬ್ಬಬ್ಬಬ್ಬ ಬಿಡಪ್ಪ, ಹಾ ಸಂಸಾರ ಚೆನ್ನಾಗಿ ಊಡ್ತಾನೆ ಅವರೇ.
ಏನೋ ಒಂದು ಹಾ ಒಟ್ನಲ್ಲಿ ನನಗಂತೂ ಅಷ್ಟೊಂದು ಗೊತ್ತಾಗಕ್ಕಿಲ್ಲ. ಯಾರಾದ್ರೂ ಬೇರೆಯವ್ರು ಸಿಕ್ಕಿದ್ರೆ ಅತ್ತೆಗೆ ನೋಡ್ಸ್ಬೋದಿತ್ತಲ್ಲ. ವಾ, ಇಲ್ಲೇ ನಿಂತವಳೆ ದ್ಯಾವಕ, ಏನು ಅಂತ ಕೇಳೋಣ ಇರು. ಮೇ ದ್ಯಾವಕ, ಮೇ ದೇವಕ. ಓ ಪಾರಕ, ಇಲ್ಲೇ ನಿಂತೇವನಲ್ಲ, ಬಾ ಬಾ. ಇದೇನೆ ಎಲ್ಲ ಕೆಲಸ ಆಯ್ತಾನೆ? ಆಲೆ ಇಷ್ಟು ಬೇಗ ಮನೆ ಕಡೆ ಹೊಂಟೆ? ಆ ಏನ್ಗೆ? ಅಯ್ಯೋ ಹುಲ್ಲು ಪಲ್ಲು ಎಲ್ಲ ತಕ್ಕ ಕೂದ್ಬಿಟ್ಟು ಗಂಟೆ ಹಾಕಿ ಇಟ್ಟಿವ್ನಿ. ಇನ್ನೇನು ಅಟ್ಟಿ ತಕ್ಕ ಹೋಗ್ಬಿಟ್ಟು ಓಲಾಗಿ ಗಾಡಿ ಹಾಕೊಂಡು ತಕೊಂಬರಲ್ಲ ಅಂತ ಹೇಳ್ಬೇಕು. ಇಲ್ಲಿಂದ ಏನ್ ನಾನು ಓದ್ಕೊಂಡು ಹೋಗಿ ತಗೊಂಡೋಗಿ ಹಾಕಕ್ಕದ್ದ? ಅಯ್ಯೋ ಆಗಲ್ಲ, ತಲೆ ಬುಂಡೆ ಎಲ್ಲ ಸುಡ್ತದ ಹಂಗೆ. ಅಬ್ಬಬ್ಬಬ್ಬ, ಆ ಭಾರ ಹೊತ್ಕೊಂಡ್ಬಿಟ್ರೆ ನಾನು ಹಿಂಗೆ ಕತ್ತು ಲೊಟಕ್ಕನ್ ಬಿಡ್ತೈತೆ ಕಣಕ್ಕೋ. ಅದಕ್ಕೆ ನೋಡು ಗಂಟೆ ಹಾಕ್ಬಿಟ್ಟು ಇಟ್ಟಿದ್ದೀನಿ ಒಂಚೂ ಇಲ್ಲಕ್ಕೆ. ಹೋಗಿ ಅವ್ನು ಕಳಿಸ್ಬಿಟ್ಟು ಬರ್ತೀನಿ. ಇನ್ನೇನ್ ಮಾಡನೆ? ವಾ ಹೋಗ್ಲಿ ಬಿಡು, ಇನ್ನೇನ್ ಮತ್ತೆ. ಇಲ್ಲಿಂದ ಮೂರುವರೆ ಕಿಲೋಮೀಟರ್ ಯಾರ ಕೈಲಾದ್ದು? ನಾವು ತಿರ್ಗಾಡದೆ ಹೆಚ್ಚೆಚ್ಚು. ಇನ್ನು ಆ ಮೂಟೆಗೆ ಎತ್ಕೊಂಡು ಹೋಗ್ಬಿಟ್ರೆ ಅಷ್ಟೇ, ನಮ್ಗೆ ಬೆನ್ ಮೂಳೆ ಈ ವಯಸ್ಸಲ್ಲೂ ಆಗಕ್ಕಿಲ್ಲ. ಇನ್ನೇನ್ ಮಾಡಕೈತಿದೆ, ಹೋಗು. ಆ ಕೋತಿ ನನ್ನ ಮಗನೇ ಕಳ್ಸು, ಬಂದು ಎತ್ಕೊಂಡು ಹೋಯ್ತಾನೆ. ಮತ್ತೆ ಇದ್ಯಾವ್ದಿದು ಬೆನ್ನು ನಿಮ್ ಕಡೆದ? ನಿನ್ ಜೊತೆ ಬಂದಿತ್ತೇನೋ ಗದೆಗೆ? ಅಯ್ಯ, ಈ ಮಳೆ ಟೈಮಲ್ಲಿ ಯಾಕೆ ಕರಕ ಬರಕ್ ಹೋಗಿದ್ದೆ? ಕಾಲೆಲ್ಲ ಅಪ್ಪಚ್ಚಿ ಪಪ್ಪಚ್ಚಿ ಆಗೋಗಿರ್ತವೆ. ಆ ಏನವ ತಾಯಿ, ನೀನ್ ಯಾಕೆ ಬರಕ್ ಹೋಗಿದ್ದೆ ಗದ್ದೆಗೆ? ಅಯ್ಯಯ್ಯೋ ಅಯ್ಯಯ್ಯೋ, ಇದು ನಮ್ಮ ಮನೆ ಕಡೆದಲ್ಲ ಕಣವ. ನಮ್ಮ ಮನೆ ಪಕ್ಕದಲ್ಲಿ ಅವನೆಲ್ಲ ನೋಡು, ಆ ತಿಪ್ಪೇಸ್ವಾಮಿ ಅವಳೇನ್ರಿ ಇವಳು? ಓ ಹೌದಾ, ತಿಪ್ಪೇಸ್ವಾಮಿ ಏನ್ರ ಇವಳು? ಹಾ, ನಾನು ನೋಡಿಲ್ವಲ್ಲ, ಅದಕ್ಕೆ ನನ್ಗೆ ಗೊತ್ತಾಗಿಲ್ಲ ನೋಡ್ ಮತ್ತೆ. ಹಾ ಹೋಗ್ಲಿ ಬಿಡು. ಅಜ್ಜಿ ಅಜ್ಜಿ, ನನ್ಗೊಂದು ಸಹಾಯ ಮಾಡ್ತೀರಾ? ದಯಮಾಡಿ ನನಗೆ ಈ ಮಾವಿನಕಾಯಿ, ಹುಣಸೆ ಹಣ್ಣು, ನಲ್ಲಿಕಾಯಿ ಎಲ್ಲಿದೆ ಗಿಡ ಮರ ಅಂತ ಹೇಳಿ ಹೋಗಿ ಬೇಗ ಕಿತ್ಕೊಂಡು ಬಂದು ಬಾಯಿಗೆ ಹಾಕೋಬೇಕು ಅಷ್ಟೇ ನಾನು. ಓಹೋ ಅದೇನಮ್ಮಿ, ಹಾ ಇವಾಗ ಗೊತ್ತಾಯ್ತು ಬಿಡು ನೀನ್ ಯಾಕೆ ಬಾಯಿ ಮೇಲೆ ಬೆರಳು ಇಟ್ಕೊಂಡಿದ್ದೆ ಅಂತ. ಅಬ್ಬಾಬಾಬಾ, ಆ ಏನು ಮತ್ತೆ ನಿಂಗೆ ಹುಣಸೆಹಣ್ಣು ಮಾವಿನಕಾಯಿ ನಲ್ಲಿಕಾಯಿ ತಿನ್ಬೇಕು ಅನಿಸ್ತೈತಾ? ಆ ಈ ಮಾವಿನಕಾಯಿ ತೊಕ್ಕು, ಹುಣಸೆಹಣ್ಣು ತೊಕ್ಕು, ಇದನ್ನೆಲ್ಲ ಉಪ್ಪಿನಕಾಯಿ ಎಲ್ಲ ತಿನ್ನೋಂಗ ಅನಿಸ್ತಲ್ವ ನಿನ್ಗೆ? ಅಯ್ಯೋ, ನೀವ್ ಹೇಳ್ತಾ ಇದ್ರೆ ನಂಗೆ ಬಾಯಲ್ಲೆಲ್ಲ ನೀರ್ ಬರ್ತಿದೆ. ನಮ್ಮ ಅತ್ತಿಗೆ ಮಾಡ್ಕೊಡ್ತಿದ್ಲು, ಅವಾಗ ತಿನ್ನಕ್ಕಾಯ್ತಿರ್ಲಿಲ್ಲ, ನಾನೇ ಬೈದ್ ಬೈದ್ ಇಡ್ತಿದ್ದೆ. ಆದ್ರೆ ಇವಾಗ ನಾನು ತಿನ್ಲೇಬೇಕು ಅಂತ ತುಂಬಾ ಆಸೆ ಆಗ್ತಿದ್ದೆ ಅಜ್ಜಿ. ಏನ್ ಮಾಡ್ಲಿ, ನನ್ನ ಕೈಲಿ ಆಗ್ತಾ ಇಲ್ವಲ್ಲ. ಪ್ಲೀಸ್ ಅಜ್ಜಿ, ಎಲ್ಲಾದ್ರೂ ಮರ ಗಿಡಗಳು ಸಿಕ್ಕಿದ್ರೆ ಹೇಳಿ, ನಾನೇ ಹೋಗಿ ಕಿತ್ಕೊಂಡು ಹೊಟ್ಟೆ ತುಂಬಾ ತಿನ್ಕೊಂಡು ಬರ್ತೀನಿ. ದಯಮಾಡಿ ಹೇಳಿ ಅಜ್ಜಿ. ಅವಳ ಕೈ ಹಿಡ್ಕೊಂಡು ನೋಡು, ಏನು ಎತ್ತ ಅಂತ, ಸಿಹಿ ಸುದ್ದಿ ಕೊಟ್ಟಿದ್ದಾನೋ ಇಲ್ವೋ ಏನು ಅಂತ ಗೊತ್ತಾಗತ್ತೆ. ಎಲ್ಲವ ಇಲ್ಲಿ ಈ ಕಡೆ ತತ್ತರ ಇಲ್ಲ ನಿನ್ ಕೈನ? ಲೇ ದಿಟ ಕಣ್ಲೆ ದಿಟ, ಬತ್ತದ ಕಲೆ ಅಂಬೆಗಳು ಹಾಕೊಂಡ್ ಬರ್ತದೆ. ಹಾ ಅದಕ್ಕೆ ಈ ತಾಯಿ ಅದಕ್ಕೆ ಹುಣ್ಸೆ ಹಣ್ಣು ಮಾವಿನಕಾಯಿ ನಲ್ಲಿಕಾಯಿ ಅಂತ ಬಡಬಡಿಸ್ತಿದ್ದು. ಹಾ ಹೊಟ್ಟೆ ಒಳಗಡೆ ಇಂದ ಕೇಳ್ತಾ ಇರ್ಬೇಕಾದ್ರೆ ಇನ್ನೇನ್ ಮತ್ತೆ? ಅಯ್ಯೋ ಆಂಟಿ, ಹೊಟ್ಟೆ ಒಳಗಡೆ ಅಂತಲ್ಲ, ನನ್ನ ನಾಲ್ಗೆಗೆ ಯಾವ್ದಿಷ್ಟ ಆಗುತ್ತೋ ಅದನ್ನೇ ತಿನ್ಬೇಕು ಅನಿಸ್ತಿದೆ. ಆದ್ರೆ ಏನ್ ಮಾಡ್ಲಿ? ಹಾ ಪ್ಲೀಸ್ ಇವಾಗ ಎಲ್ಲಿ ಸಿಗುತ್ತೆ ಅಂತ ಹೇಳಿ ಒಂದೆರಡು ಮೂರು ಬಾಯಿಗೆ ಹಾಕೊಂಡು ಎಕ್ಸ್ಟ್ರಾ ಮೂರು ತಗೊಂಡೋಗ್ತೀನಿ, ಬ್ಯಾಗಲ್ಲಿ ಹಾಕೋತೀನಿ. ಯವ್ವ ನೋಡವ ತಾಯಿ, ಮಾವಿನಕಾಯಿ ಚೀಸನ್ನು ಹೊಂಟೋಗವೆ, ಆ ಮರದಲ್ಲೂ ಕಡಿಮೆ ಆಗೋಗವೆ. ಆ ಗೋವಿಂದಪ್ಪ ಅವ್ರ ತೋಟದಲ್ಲಿ ಚೀಕ್ಲು ಇತ್ತು, ಇವಾಗೇನೋ ಸುಮಾರಾಗಿ ಆದ್ರೂ ಆಗಿರ್ಬೋದು ಏನೋ, ನಿನ್ನಿಷ್ಟ ಗೊತ್ತಿಲ್ಲ. ಆದ್ರೆ ಹುಣ್ಸೆ ನೋಡು, ಹುಣ್ಸೆಹಣ್ಣು ಸಿಗ್ತವೆ, ತಗೊಬಂದು ಕೊಡ್ತೀನಿ ತಗೋಬೇಕಾದ್ರೆ. ಇನ್ನಲ್ಲಿ ಕೈನೂ ಅಷ್ಟೇ, ಇಲ್ಲಿ ನಮ್ಮ ಬೀದಿ ಕಡೆ ಹಾಕಿಲ್ಲ, ಪಕ್ಕದ ಬೀದಿಲಿ ಎಲ್ಲರೂ ವಿಚಾರಿಸ್ಬಿಟ್ಟು ನೀನು ಕೇಳ್ಬಿಟ್ಟು ತರ್ಸ್ಕೊಡ್ತೀನಿ, ಸರಿಯಾ? ಅಯ್ಯೋ ಸರಿ ಕಣಂಟಿ, ನೀನು ಹಿಂದೆ ಹೇಳಿದ್ರು ನಾನು ಕೇಳ್ತೀನಿ. ಇವಾಗ ನನಗೆ ಅಷ್ಟು ಇಷ್ಟ ಆಗ್ಬಿಟ್ಟಿದೆ, ಒಟ್ನಲ್ಲಿ ತಿನ್ಬೇಕು ಆಟಿಯ. ಮುಂದುವರಿತದೆ ಫ್ರೆಂಡ್ಸ್. ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.